ಅಯ್ಯೋ, ಮಗನ್ ನೋಡಿ ಎಷ್ಟು ದಿನ ಆಯಿತು. ಹೋಗೋಣ ಅಂದರೆ ಹೋಗೋಕ್ಕೆ ಆಗ್ತಿಲ್ವಲ್ಲ. ಈ ಸ್ವಾತಿ ಯಾಕೆ ಅಲ್ಲೇ ಉಳ್ಕೊಂಡಿದ್ದಾಳೆ? ಅಮ್ಮ, ಆಫೀಸ್ಗೆ ಹೋಗಿ ಬರ್ತೀನಿ. ಶಿವು, ಮಗನ್ ನೋಡಕ್ಕೆ ಹೋಗ್ಬೇಕಿತ್ತು ಕಣೋ. ಅಯ್ಯೋ, ನಾನು ಹೋಗಿಲ್ಲ ಅಮ್ಮ, ಆಫೀಸಲ್ಲಿ ತುಂಬ ಕೆಲಸ ಇದೆ. ನನಗೂ ಪಾಪು ನೋಡಬೇಕು ಅಂತ ಅನಿಸ್ತಿದೆ, ಬರೀ ಫೋನಲ್ಲಿ ನೋಡೋದೇ ಆಯಿತು. ಹೌದು ಕಣೋ, ನಾನು ವೀಡಿಯೋ ಕಾಲ್ ಮಾಡಿ ಮಾಡಿ ನೋಡ್ತೀನಿ, ಆದ್ರೂ ಡೈರೆಕ್ಟಾಗಿ ನೋಡ್ದಂಗೆ ಆಗುತ್ತಾ, ಎತ್ಕೊಂಡಂಗೆ ಆಗುತ್ತಾ, ಎತ್ಕೊಂಡು ಆಟ ಆಡ್ಸ್ದಂಗೆ ಆಗುತ್ತಾ? ಅದಕ್ಕೆ ಊರಿಗೆ ಹೋಗಿ ಬರ್ತೀನಿ ಕಣೋ. ಅಮ್ಮ, ಹೋಗ್ಬೋದಿತ್ತು, ನನಗೂ ತುಂಬ ಆಸೆ ಇದೆ ಹೋಗ್ಬೇಕು ಅಂತ. ಇವಾಗ ಮನೆ ಕೆಲಸದವರು ಇನ್ನೂ ಬಂದಿಲ್ಲ. ನೀನು ಹೊರಬಿಟ್ರೆ ನನಗೂ ಡ್ಯಾಡ್ಗೂ ಊಟ ತಿಂಡಿಗೆಲ್ಲ ಏನು ಮಾಡೋದು? ಹೊರಗಡೆ ತಿನ್ನಕ್ಕಾಗುತ್ತಾ? ಅಣ್ಣ ಅದಕ್ಕೆ ಬರೋ ತನಕ ಇರಿ, ಆಮೇಲೆ ಹೋಗಿರಂತೆ. ಯಾಕೆ ಬಂದಿಲ್ಲ ಒಂಚೂರು ಕಾಲ್ ಮಾಡಿ ಕೇಳಿ. ಅದಕ್ಕೆ ಬಂದರೆ ಒಂಚೂರು ಊಟ ತಿಂಡಿ ಮಾಡಿಕೊಟ್ರೆ ನೀನು ಹೋಗಿದ್ದು ಬರ್ಬೋದು. ನಾ ಅಣ್ಣನೂ ಬಂದಿಲ್ಲ, ಅಲ್ಲೇ ಉಳ್ಕೊಂಡಿದ್ದೇನೆ, ಆಫೀಸ್ ಕೂಡ ಬರ್ತಿಲ್ಲ. ಆ ಕಡೆಯಿಂದನಾದ್ರೂ ಬರ್ಬೇಕು ತಾನೆ. ಏನು ಮಾಡಲಿ ನಾನು ಒಬ್ಬನೇ? ಕಾಲ್ ಮಾಡಿ ಕೇಳಮ್ಮ, ಯಾಕೆ ಬರ್ತಿಲ್ಲ ಬರಕ್ಕೆ ಕೇಳು. ಆಫೀಸಲ್ಲಿ ಒಬ್ಬನೇ ನಂಗೆ ಮಾಡೋಕ್ಕಾಗ್ತಿಲ್ಲ, ಎಷ್ಟೊಂದು ಕೆಲಸ ಇದೆ. ಸರಿನಪ್ಪ, ನೀನು ನೋಡು, ಕಾಲ್ ಮಾಡಿ ವಿಚಾರಿಸ್ತೀನಿ ಇಬ್ಬರು ಏನಕ್ಕೆ ಬಂದಿಲ್ಲ ಅಂತ. ಸರಿ ಅಮ್ಮ, ನನ್ನ ಟೈಮ್ ಆಯಿತು, ಬರ್ತೀನಿ. ಹಾಂ ಹೌದು, ಈ ಸ್ವಾತಿ ಯಾಕೆ ಬಂದಿಲ್ಲ? ಒಂದು ಕಾಲ್ ಕೂಡ ಮಾಡ್ತಿಲ್ಲ, ಕಾಲ್ ಪಿಕ್ ಮಾಡ್ತಾನೂ ಇಲ್ಲ. ಏನಾಯ್ತು ಇವಳಿಗೆ? ಏನಾದರೂ ಬೇಜಾರು ಮಾಡ್ಕೊಂಡಿದ್ದಾಳ? ನಾನು ಆಸ್ಪತ್ರೆಯಲ್ಲಿ ಹಂಗೆ ಮಾತಾಡಿದೆ ಅಂತ. ಕಾಲ್ ಮಾಡೋಣ ಮತ್ತೆ. ಈ ಮಾಮಿನ್ಲ ಏನಕ್ಕೆ ಇಷ್ಟೊಂದು ಕಾಲ್ ಮಾಡ್ತಿದ್ದಾರೆ? ಹಲೋ, ಹಲೋ ಸ್ವಾತಿ, ಹೇಳಿ ಮಾಮಿನ್ಲ. ಯಾಕಮ್ಮ ಬರ್ದೆ ಅಲ್ಲೇ ಇದೆಯಾ? ನಾನ್ಯಾಕೆ ಬರಲಿ? ಇದ್ದಾಳೆ ನಿಮ್ಮ ಮುದ್ದಿನ ಸೊಸೆ, ಅವಳೇ ಕರ್ಕೊಬಂದು ಇಟ್ಕೊಳ್ಳಿ. ಯಾಕಮ್ಮ ಏನೇನೋ ಮಾತಾಡ್ತಿದ್ಯಾ? ಏನಾಯ್ತು? ಹಾಸ್ಪಿಟ್ಲಿಂದ ಮನೆಗೆ ಹೋಗು ಅಂದ್ರೆ ಹಂಗೆ ಹೊರಟೋಗಿದ್ಯಾ? ಇನ್ನೇನು ಮಾಡಲಿ? ನಂಗೆ ಎಷ್ಟು ಅವಮಾನ ಮಾಡಿದ್ರಿ ನೀವು? ನಾನಾ? ನಾನೇನಮ್ಮ ಮಾಡಿದೆ? ಏನು ಮಾಡಿದೆ ಅಂತ ಮತ್ತೆ ಕೇಳ್ತಿರಲ್ಲ. ಹಾಸ್ಪಿಟ್ಲಲ್ಲಿ ನನಗಿಂತ ಪೂಜಾ ಹೆಚ್ಚು ಅನ್ನೋ ಥರ ಮಾತಾಡಿದ್ರಿ. ಹೆಚ್ಚು ಏನು, ಇವಾಗ ಹಂಗೆ ತಾನೇ ಇದ್ದೀರಾ? ಅವಳಿಗೆ ಮಗು ಆಗಿದೆ, ನನಗೆ ಮಗು ಆಗಿಲ್ಲ ಅಂತ ತಾನೇ ನೀವು ಈ ರೀತಿ ಭೇದ ಭಾವ ಮಾಡ್ತಿರೋದು? ಎಲ್ಲಾನು ಮರ್ತ್ಬಿಟ್ರ ಮಾಮಿಲ್ಲ? ಯಾವಾಗಲೂ ನಾನು ನಿಮ್ಮ ಜೊತೆ ನಿಲ್ತಿದ್ದೆ. ಪೂಜನ್ ಮನೆಯಿಂದ ಓಡಿಸ್ಬೇಕು ಅಂತ ನಾನು ನಿಮ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ. ಎಲ್ಲಾನು ಮರ್ತ್ಬಿಟ್ಟು ಇವಾಗ ನನಗೆ ಹರ್ಟ್ ಮಾಡ್ತೀರಾ? ನಿಮ್ಮ ಮಗು ಆಗಿಲ್ಲ ಹಂಗೆ ಹಿಂಗೆ ಅಂತ. ಸ್ವಾತಿ, ಏನಮ್ಮ ನೀನು ಏನೇನು ಅನ್ಕೋತೀಯಾ? ನೀನು ನನ್ನ ಮುದ್ದಿನ ಸೊಸೆನೇ ಅಲ್ವಾ? ನಿನ್ಗೇನು ಮಗು ಆಗಲ್ಲ ಅಂತ ಯಾರು ಹೇಳಿದ್ದು? ನೀನೇ ತಾನೇ ಬೇಡ ಅನ್ಕೊಂಡಿದ್ಯಾ? ನೀನ್ ಮನ್ಸು ಮಾಡಿದ್ರೆ ನೀನು ಮಗು ಮಾಡ್ಕೋಬೋದಲ್ವಾ? ಸಾಧ್ಯ ಇಲ್ಲ, ಅದಾಗಲ್ಲ. ಆಗಲ್ವಾ? ಏನಾಯ್ತು? ಏನಂತ ಹೇಳಿ? ಡಾಕ್ಟರ್ ಹತ್ರ ಹೋಗಿದ್ವಿ, ನಮಗೆ ಮಗು ಆಗೋದು ಕಷ್ಟ ಅಂತೆ. ವಾಟ್ ಸ್ವಾತಿ, ಏನಮ್ಮ ಹೇಳ್ತಿದ್ಯಾ? ಹೌದು ಮಮ್ಮಿಲ್ಲ, ಹೌದು. ನೋಡಿ, ಡಾಕ್ಟರ್ ಹೇಳಿದ್ರು ನಿನಗೆ ಸದ್ಯಕ್ಕೆ ಮಗು ಆಗಲ್ಲ ಅಂತ. ಏನ್ ಮಾಡಲಿ ನಾನು? ನಾನು ಎಷ್ಟು ಆಸೆ ಆಗಿದ್ದೆ, ಇವಾಗ ಈ ರೀತಿ ಆಗೋಯ್ತು. Don't worry Swati, ಏನಾಗಲ್ಲ, ನೀನ್ ತಲೆ ಕೆಡ್ಸ್ಕೋಬೇಡ. ಖಂಡಿತವಾಗ್ಲೂ ಆಗತ್ತೆ. ಎಷ್ಟಾದ್ರೂ ದುಡ್ಡು ಖರ್ಚಾಗ್ಲಿ, ನೀನ್ ತಲೆ ಕೆಡ್ಸ್ಕೋಬೇಡ. ಚೆನ್ನಾಗಿರೋ ಒಳ್ಳೆ ಡಾಕ್ಟರ್ ಹತ್ರ ತೋರ್ಸೋಣ. ಇಲ್ಲ ಮಾಮಿಲ್ಲ, ಇಲ್ಲ. ಎಷ್ಟು ದುಡ್ಡು ಖರ್ಚು ಮಾಡಿದ್ರು ಪ್ರಯೋಜನ ಇಲ್ಲ. ಡಾಕ್ಟ್ರು ಆಗುತ್ತೆ, ನಿಧಾನಕ್ಕೆ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೆ ನನಗೆ ನಂಬಿಕೆನೇ ಇಲ್ಲ. ತುಂಬ ಬೇಜಾರಾಗ್ತಿದೆ ಮಾಮಿಲ್ಲ. ಅಯ್ಯೋ ಇಲ್ಲಮ್ಮ, ಖಂಡಿತವಾಗ್ಲೂ ಆಗುತ್ತೆ, ನೀನೇನು ತಲೆ ಕೆಡ್ಸ್ಕೋಬೇಡ. ಛೇ, ನಾನು ಎಂತ ತಪ್ಪು ಮಾಡ್ಕೊಂಡೆ. ಅದಕ್ಕೆ ಹೇಳಿದ್ ನಿಂಗೆ ಮಾತ್ರೆ ಗೀತ್ರೆ ತಗೋಬೇಡ ಅಂತ. ಇವಾಗಲೇ ಬೇಡ ಇವಾಗಲೇ ಬೇಡ ಅಂತ ಅಂತಿದ್ದೆ, ಇವಾಗ ನೋಡು ಹೆಂಗಾಗಿದೆ ಅಂತ. ನಾನು ಏನು ಮಾಡಲಿ? ಛೇ, ಅವಾಗ ಈ ರೀತಿ ಎಲ್ಲ ಅನ್ಸಿರ್ಲಿಲ್ಲ, ನಿಮ್ಮಿಂದಾನೇ ಆಗಿದ್ದು. ನಾನು ಹೆಂಗೋ ಆರಾಮಾಗಿದ್ದೆ, ನೀವು ಆ ಪೂಜೆಗೆ ಅಷ್ಟು ಪ್ರೀತಿ ತೋರ್ಸೋದು ನೋಡಿ ನನಗೆ ತಡ್ಕೊಳಕ್ಕಾಗಿಲ್ಲ ಮಾಮಿಲ್ಲ. ಅವಳಿಗೆ ಮಗು ಆಗಿದೆ ಅಂತ ನೀವು ಅವಳನ್ನೇ ಜಾಸ್ತಿ ಇಷ್ಟಪಡ್ತೀರಾ. ಇವಾಗ ನಾನೇ ಬರ್ಲಿ, ನನಗೆ ಮಗು ಆಗಲ್ವಲ್ಲ. ಸ್ವಾತಿ, ಏನ್ ಮಾತಾಡ್ತಿದ್ಯಾ? ಹೋಗ್ಲಿ ಬಿಡು, ನಿಧಾನಕ್ಕೆ ಆಗ್ಲಿ, ಏನ್ ತೊಂದ್ರೆ? ಇವಾಗ ಹೆಂಗೋ ಪೂಜಾ ಮಗು ಇದೆಯಲ್ಲ, ಅದನ್ನೇ ನೋಡ್ಕೊಂಡಿರು. ನಿನ್ ಮಗು ತಾನೇ ನೋಡ್ಕೊ, ನಿನ್ಗೂ ಮಗ ಅಲ್ವಾ? ಏನು ಅವಳ ಮಗು? ಆ ಹಳ್ಳಿ ಗುಗ್ಗು ಮಗು ನನಗ್ ಮಗುನ? ಆ ಮಗುನ ನನ್ ಮಗು ಅನ್ಕೋಬೇಕಾ ನಾನು? ನೋ, ಎಷ್ಟೇ ವರ್ಷ ಆಗ್ಲಿ ಕಾಯ್ತೀನಿ.
ಆದರೆ ಆ ಪೂಜನ್ ಮೇಲಿರೋ ಕೋಪ ನನ್ಗೆ ಹೋಗಲ್ಲ. ಅವಳ ಮಗುನ ನನ್ನ ಮಗು ಅಂತ ಅನ್ಕೊಳ್ಳಲ್ಲ. ಇದೇ ಇದೇ ನೀನು ಮಾಡೋ ತಪ್ಪು. ನಮ್ಮ ಮನಸ್ಸಿಂದ ನಾವು ಒಳ್ಳೆಯವರಾಗಿದ್ರೆ ಆ ದೇವರೇ ಮೆಚ್ಚಿ ನಮ್ಗೆ ಒಳ್ಳೇದು ಮಾಡ್ತಾನೆ. ನೀನು ಈ ರೀತಿಯಲ್ಲಿ ಆಡಕ್ಕೋದ್ರೆ ಹೆಂಗೆ ಒಳ್ಳೇದಾಗುತ್ತೆ ಹೇಳು? ಓಹೋ, ಏನಾಗಲ್ಲ ಅಂತ ಹೇಳ್ತಿದ್ದೀರಾ ಮಮ್ಮಿಲ್ಲ? ನಿನಗೆ ನೀನೇ ಏನೋ ಅನ್ಕೋತೀಯ. ಹೋಗ್ಲಿ ಬಿಡು, ತಲೆ ಕೆಡ್ಸ್ಕೊಬೇಡ, ಬಾ ಮನೆಗೆ. ಪೂಜನ್ ಮಗು ನೋಡಿ ತುಂಬಾ ದಿನ ಆಯ್ತು, ಬರೀ ವಿಡಿಯೋ ಕಾಲಲ್ಲೇ ನೋಡ್ತಿದ್ದೆ. ಈ ಮನೆ ಕೆಲಸದವ್ರು ಯಾರೂ ಇಲ್ಲ ಸದ್ಯಕ್ಕೆ. ಒಂಚೂರು ಊಟ ತಿಂಡಿನಾದ್ರೂ ಮಾಡ್ಕೊಡ್ಬಾ ನಿಮ್ಮ ಮಾವನ್ಗೂ ಮತ್ತೆ ಶಿವಗೂ. ನಾನು ಹೋಗಿ ಒಂದಿನ ಇದ್ದು ಬಂದ್ಬಿಡ್ತೀನಿ ಸ್ವಾತಿ. ನೀನು ಮತ್ತೆ ಕಾಂತರಾಜ್ ಇಬ್ರು ಬಂದ್ಬಿಡಿ. ಅವನು ಯಾಕೆ ಆಫೀಸ್ಗೆ ಹೋಗ್ತಿಲ್ವಂತೆ? ಪಾಪ ಶಿವು ಒಬ್ನೇ ಕಷ್ಟಪಡ್ತಿದ್ದಾನೆ. ಓಹೋ, ಶಿವು ಮಾತ್ರ ಕಷ್ಟಪಡ್ತಿದ್ದಾನೆ. ಶಿವು ಇಲ್ಲದಾಗ ನನ್ನ ಗಂಡ ಎಷ್ಟು ಕಷ್ಟಪಡ್ತಿದ್ದ, ಅವಾಗ ನಿಮ್ಗೇನು ಅನಿಸ್ಲಿಲ್ವಾ? ಸ್ವಾತಿ, ಏನಾಗಿದೆ ನಿನ್ಗೆ? ಮನೆಗೆ ಬಾ ಮೊದಲು, ಅಲ್ಲೇನ್ ಮಾಡ್ತಿದ್ಯಾ? ಇಬ್ರು ಬನ್ನಿ, ನಂಗೆ ಮಗು ನೋಡಂಗಾಗಿದೆ, ನೋಡ್ಕೊಂಬರ್ಬೇಕು. ಓಹೋ, ನನಗೆ ಮಗು ಆಗಿಲ್ಲ ಅಂತ ಹೊಟ್ಟೆ ಉರಿಸ್ತಾ ಇದ್ದೀರಾ? ಪೂಜನ್ ಮಗು ನೋಡ್ಕೊ ಬರ್ಬೇಕು ಅಂತ ನನಗೆ ಕಿಂಡಲ್ ಮಾಡ್ತಾ ಇದ್ದೀರಾ ನನಗೆ ಮಗು ಆಗಿಲ್ಲ ಅಂತ? ಸ್ವಾತಿ, ಏನ್ ನೀನು? ನಿನಗೆ ನೀನೇನು ಏನೇನೋ ಮಾತಾಡ್ತಿದ್ಯಲ್ಲ? ಗೊತ್ತು ಬಿಡಿ ಮಮ್ಮಿಲ್ಲ, ಮೊದಲೆಲ್ಲ ನಾನ್ ಬೇಕಿತ್ತು, ಇವಾಗ ನಾನು ಬೇಡ. ಅವಾಗ ನಾನೇ ನಿಮ್ಮ ಸೊಸೆ, ನಾನೇ ನಿಮ್ಮ ಮುದ್ದಿನ ಸೊಸೆ, ನನಗೆ ಮಗು ಆಗಿಲ್ಲ ಅಂತ ಪೂಜನ್ ಮಗು ನೋಡಿದ ತಕ್ಷಣ ನೀವು ನೀವಾಗೇ ಇಲ್ಲ, ಎಷ್ಟು ಬದಲಾಗಿದ್ದೀರಾ ನೀವು. ನನ್ನ ಮಮ್ಮಿಲ್ಲ ಥರ ಇಲ್ಲ, ಬರೀ ಪೂಜಾ ಅತ್ತೆ ಥರ ಇದ್ದೀರಾ. ಪೂಜಾ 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 ಮಗು ಇಷ್ಟೇ. ಇವಾಗ ತುಂಬಾ ಬದಲಾಗ್ಬಿಟ್ಟಿದ್ದೀರಾ. ಅಲ್ಲಿ ಏನಕ್ಕೆ ಹೋಗ್ತೀರಾ? ಅವಳು ಇಲ್ಲಿಗೆ ಕರ್ಸ್ಕೊಬಂದು ಇದ್ಬಿಡಿ. ನಾನು ಯಾಕೆ ನಿಮಗೆ ಬರೋದು ಇಲ್ಲ ಏನೂ ಇಲ್ಲ. ಅಲ್ಲಿಗೆ ಬಂದ್ರೆ ನಂಗೆ ಮಗು ಆಗಿಲ್ಲ ಅಂತ ಚುಚ್ಚಿ ಚುಚ್ಚಿ ಎಲ್ಲರೂ ಮಾತಾಡ್ತೀರಾ. ನೀವು ಮಾತ್ರ ಅಲ್ಲ, ಮಾವನೂ ಅಷ್ಟೇ, ಬರೀ ಪೂಜಾ ಪೂಜಾ ಪೂಜಾ. ನಾನು ನಿಂಗೆ ಮೊದಲೇ ಹೇಳಿರ್ಲಿಲ್ವಾ, ಅವಳು ಕನ್ಸೀವ್ ಆದಾಗ್ಲೇ ಹೇಳ್ದೆ ಎಲ್ಲರೂ ಅವಳ ಕಡೆನೇ ವಾಲ್ತಿದ್ದಾರೆ ಅಂತ. ಅವಾಗ್ಲೂ ನೀನು ಅರ್ಥ ಮಾಡ್ಕೊಳ್ಳಿಲ್ಲ. ಇವಾಗ ಈ ರೀತಿ ಕೂಗಾಡಿದ್ರೆ ಏನು ಪ್ರಯೋಜನ? ಹೋಗ್ಲಿ ಬಿಡು, ನಿನಗೂ ಆಗುತ್ತೆ. ಬಾ ಸುಮ್ಮನೆ ಮನೆಗೆ. ಇಲ್ಲ ಮಮ್ಮಿಲ್ಲ, ನಾನು ಬರಲ್ಲ. ನನಗೊಂದು ಮಗು ಆಗ್ಲಿ, ಅವಾಗ ಬರ್ತೀನಿ. ಅಲ್ಲಿವರೆಗೂ ನಾನಂತೂ ಅಲ್ಲಿಗೆ ಬರಲ್ಲ. ಅಲ್ಲಿಗೆ ಬಂದಿದ್ಬಿಟ್ರೆ ಪೂಜನೆ ಒಂಥರ ನನ್ನೇ ಒಂಥರ ನೋಡ್ತೀರಾ, ಕಾಲ್ ಕಸ ಆಗ್ಬಿಡ್ತೀನಿ ನಿಮಗೆ. ಅವಳೇನು ಇವಾಗ ಇದ್ದಾಳಾ? ಪರವಾಗಿಲ್ಲ, ಬರ್ತಾಳಲ್ಲ. ನನಗೊಂದು ಮಗು ಆಗೋ ಗಂಟ ನನ್ನ ಮನೆಗೆ ಕಾಲಿಡಲ್ಲ ಅಷ್ಟೇ. ನನ್ನ ಕರಿಬೇಡಿ ಅಲ್ಲಿಗೆ. ಫೋನ್ ಇಡ್ತೀನಿ. ಸ್ವಾತಿ ಹೊಟ್ಟೆ ಮಾಡಿದ್ಲಲ್ಲ, ಎಷ್ಟು ಕೊಬ್ಬು ಇವಳಿಗೆ, ಏನು ಅತಿಯಾಗಿ ಆಡ್ತಾಳೆ. ನಾನು ಹೇಳಿದ್ದೆ ಅವಳಿಗೆ ಮಗು ಮಾಡ್ಕೋಬೇಡ ಅಂತ. ಇವಳೆ ಏನೇನೋ ಮಾಡ್ಕೊಂಡ್ಬಿಟ್ಟು ಇವಾಗ ನನ್ನ ಮೇಲೆ ರೇಗಾಡಿದ್ರೆ ನಾನೇನು ಮಾಡಲಿ? ಪೂಜಾ ಪಾಪ ಇವಳ ಥರನೇ ಆಡದ್ಲಾ? ಅವಳು ಚೆನ್ನಾಗಿಲ್ವಾ ಇವಳಿಗಿಂತ? ಅವಳು ಬ್ಯೂಟಿ ಗ್ಯೂಟಿ ಅಂತ ಮಕ್ಳು ಮಾಡ್ಕೊಳ್ದೇ ಇದ್ಲಾ? ಮಗು ಮುಖ ನೋಡಿದ್ರೆ ಎಂಥವ್ರು ಕರಗ್ತಾರೆ. ಅಂಥದ್ರಲ್ಲಿ ನನ್ನ ಮಗುನ ನಾನು ಆಸೆ ಪಡತ್ತಪ್ಪ. ಇವಳು ಎತ್ಕೊಡ್ಲಿ, ಯಾರು ಬೇಡ ಅಂದಿದ್ದು? ಆ ಮಗುನೂ ಅಷ್ಟೇ ಇಷ್ಟಪಡ್ತೀನಪ್ಪ. ಇವಳೇ ಬೇಡ ಅನ್ಕೊಂಡು ಇವಾಗ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ ನಾನೇನು ಮಾಡಲಿ? ಏನಾದರೂ ಮಾಡ್ಕೊಳ್ಳಿ. ಆದಷ್ಟು ಬೇಗ ಈ ಮನೆಗೊಬ್ಬರನ್ನ ಕೆಲಸದವ್ರು ಇಟ್ಬಿಟ್ಟು ಆ ಮಗು ನೋಡ್ಕೊಬರಕ್ಕೆ ಹೋಗ್ಬೇಕು. ಬರ್ದೇ ಅಲ್ಲೇ ಇರ್ಲಿ ಬಿಡು. ಎಷ್ಟು ಅಂತ ಹೇಳಕ್ಕಾಗತ್ತೆ ನಾನು ತಾನೆ. ಮಗುನ್ ನೋಡಕ್ ಹೋಗ್ಬೇಕಂತೆ, ಮಗುನ್ ನೋಡಕ್ಕೆ. ಬೇಬಿ, what happen? ಏನಾಯ್ತು ಬೇಬಿ, ಯಾಕೆ ಇಷ್ಟೆಲ್ಲಾಗಿದ್ಯಾ? ಯಾರು ಕಾಲ್ ಮಾಡಿದ್ದು? ಇನ್ಯಾರು ಮಾಮ್, ಮಾಮಿನ್ಲ ಮಾಡಿದ್ದು. ಏನಂತೆ ಅವಳಿಗೆ? ಇನ್ನೇನು, ಅವರು ಪೂಜನ್ ಮಗು ನೋಡ್ಕೊ ಬರಕ್ ಹೋಗ್ಬೇಕಂತೆ. ಅದಕ್ಕೆ ನಾನು ಮನೆಗೆ ಹೋಗ್ಬಿಟ್ಟು ಆ ಶಿವಗುವೆ ನಮ್ಮ ಮಾವಂಗೂ ಅಡುಗೆ ಮಾಡಾಕ್ಬೇಕಂತೆ. ಅದಕ್ಕೆ ಮನೆಗೆ ಬರಕ್ ಹೇಳ್ತಿದ್ದಾರೆ. ವಾಟ್, ನೀನೇನು ಮನೆ ಕೆಲ್ಸದೋಳ? ಸೊಸೆನಾ ಇಲ್ಲ ಮನೆ ಕೆಲ್ಸದೋಳ ನೀನು? ಇಷ್ಟು ಕೊಬ್ಬಿರ್ಬೇಡ ಅವಳಿಗೆ. ನನ್ನ ಬೇಬಿನ ಅಡುಗೆ ಮಾಡ್ಬಂತ ಕರೀತಾಳ? ಎಸ್ ಮಾಮ್, ನಾನು ಬರಲ್ಲ ಅಂದೆ. ಹೌದು ಬೇಬಿ, ಹೋಗ್ಬೇಡ ನೀನು. ನೀನು ಬೆಲೆ ಇಲ್ಲ ಅಂದ್ರೆ ಏನಕ್ಕೆ ಹೋಗ್ತೀಯಾ? ಎಸ್ ಮಾಮ್, ಅವ್ರಲ್ಲಿ ಹೋಗ್ಬೇಕು ಮಗು ನೋಡಕ್ಕೋಸ್ಕರ. ನನ್ನ ಮನೆ ಕೆಲಸ ನೋಡ್ಕೊಂಡಿರ್ಬಾ ಅಂತ ಕರಿತಿರೋದು. ಅವ್ರೇನು ಪ್ರೀತಿಯಿಂದ ಕರಿತಿಲ್ಲ. ನಾನು ಯಾಕೆ ಹೋಗ್ಲಿ? ನಾನು ಹೋಗಲ್ಲ. ನಂಗೆ ಇವಾಗಲೇ ಮಗು ಆಗಲ್ವಂತೆ, ಲೇಟ್ ಆಗುತ್ತೆ ಅಂತ ಹೇಳಿದ್ರೆ ಒಂಚೂರು ಬೇಜಾರೇ ಇಲ್ಲ ಮಾಮ್. ಪೂಜಾ ಮಗು ಇದೆಯಲ್ಲ, ಅದನ್ನೇ ನಿನ್ನ ಮಗು ಅಂತ ಅನ್ಕೋ ಅಂತ ಅಂತಾರೆ. ವಾಟ್, ಹುಡುಗಿನ ತಲೆಗೆ ಏನು ತುಂಬಿಕೊಂಡಿದ್ದಾಳೆ? ಆ ಹುಡುಗಿ ಮಗುನ ನಿನ್ ಮಗು ಅನ್ಕೋಬೇಕಾ? How dare! ನೀನೆಲ್ಲಿ, ಹಳ್ಳಿ ಗುಗ್ಗು ಎಲ್ಲಿ? ಹೌದು ಮಾಮ್, ಅವ್ರು ಇವಾಗ ತುಂಬ ಬದಲಾಗ್ಬಿಟ್ಟಿದ್ದಾರೆ. ಮಗು ನೋಡಿದ ತಕ್ಷಣ ಏನಾಯ್ತೋ ಗೊತ್ತಿಲ್ಲ ಅವ್ರಿಗೆ. ಅವ್ರು ನಮ್ಮ ಮಾಮಿಂದನೇ ಅಲ್ಲ, ನನ್ಗಾಗಿಲ್ಲ ಒಂಚೂರು ಬೇಜಾರಿಲ್ಲ ಅವ್ರಿಗೆ. ಎಲ್ಲ ನನ್ನೇ ತಪ್ಪು ಅನ್ನೋ ಥರ ಮಾತಾಡ್ತಾರೆ. ನನಗಂತೂ ಅವ್ರ ಮೇಲೆ ತುಂಬ ಕೋಪ ಇದೆ. ಅವರಿಂದನೇ ನನಗಿಷ್ಟು ನೋವಾಗಿರೋದು. ಅದು ಹಾಸ್ಪಿಟಲ್ ತುಂಬಾನೇ ಹರ್ಟ್ ಆಯ್ತು ನನಗೆ. ನೀನೇನು ಮಗು ಎತ್ಕೊಟ್ಟಿದ್ಯಾ ಅಂತ ಅಂದ್ಬಿಟ್ರು. ಎಷ್ಟು ಕೋಪ ಬಂದಿರ್ಬೇಡ. ಅವ್ರು ನನ್ನನ್ನು ಇಷ್ಟಪಡಬೇಕು ಅಂದ್ರೆ ಪೂಜಾ ಪೂಜಾ ಅಂತ ಹೋಗ್ತಿದ್ದಾರೆ, ಒಬ್ರಲ್ಲ ಎಲ್ರೂ. ಓಹೋ, ಇವಾಗ ಶಿವಗೆ ಕೆಲಸ ಮಾಡೋಕ್ಕಾಗ್ತಿಲ್ವಂತೆ, ನನ್ನ ಗಂಡ ಹೋಗಿ ಮಾಡ್ಬೇಕಂತೆ. ಏನಕ್ಕೆ ಹೋಗ್ಬೇಕು ಬಿಡು, ತಲೆ ಕೆಡ್ಸ್ಕೊಬೇಡ, ನೀನು ಹೋಗ್ಲೇಬೇಡ, ನಾನು ಬರಲ್ಲ ಅಂತಾನೆ ಹೇಳ್ಬಿಡು. ಹೌದು ಮಾಮ್, ನನ್ಗೆ ಮಗು ಆಗೋವರೆಗೂ ನಾನು ಬರಲ್ಲ ಅಂತ ಹೇಳಿದ್ದೀನಿ. ಒಳ್ಳೆ ಕೆಲಸನೇ ಮಾಡಿದ್ಯಾ, ಅಲ್ಲಿ ಏನಕ್ಕೆ ಹೋಗ್ತೀಯಾ ನೀನು? ಹೋದ್ರೆ ಇವಾಗ ಆಮೇಲೆ ಆ ಪೂಜೆನ ಹತ್ರನೇ ಹೋಗಿ ಇದ್ಬಿಡ್ತಾರೆ, ಅವ್ರ ಊರಲ್ಲೇ ಇರ್ತಾರೆ. ಇನ್ನು ಕರ್ಕೊ ಬಂದ್ಮೇಲೆ ಇನ್ನೇ ಒಂಥರ ಅವಳೇ ಒಂಥರ ನೋಡ್ತಾರೆ. ಅವಾಗ ನೀನು ತುಂಬ ಹರ್ಟ್ ಆಗುತ್ತೆ. ಸೊ ನೀನು ಹೋಗ್ಬೇಡ ಅಂದ್ರೆ ಹೋಗ್ಬೇಡ. ಹೌದು ಮಾಮ್, ನಾನು ಬರಲ್ಲ ಅಂತಾನೆ ಹೇಳಿದ್ದೀನಿ, ಏನಾದರೂ ಅನ್ಕೊಳ್ಳಿ. ಹಾಂ, ಹಾಗೆ ಇರು, ಹೋಗ್ಬೇಡ. ಸರಿ, ನಾಳೆ ಅಪಾಯಿಂಟ್ಮೆಂಟ್ ಇದೆ ಡಾಕ್ಟ್ರ್ ಹತ್ರ, ಬೇರೆ ಡಾಕ್ಟ್ರು, ಅವ್ರು ತುಂಬ ಚೆನ್ನಾಗಿ ನೋಡ್ತಾರೆ, ಅವ್ರ ಹತ್ರ ಹೋಗಿ ಬರೋಣ. ನಾಳೆ ರೆಡಿ ಇರು, ಓಕೆನಾ? ಸರಿ ಮಾಮ್. ಸರಿ ಬೇಬಿ, ನೀನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ಮನೇಲಿ ರೆಸ್ಟ್ ಮಾಡು. ಪಬ್ಬಿಗೆ ಬೇಕಾದರೆ ಹೋಗು, ಮೈಂಡ್ ರಿಲ್ಯಾಕ್ಸ್ ಆಗಬೇಕು ಅಂತ ಬೇಕಾದರೆ ನಿನ್ನ ಫ್ರೆಂಡ್ಸ್ ಜೊತೆ ಸುತ್ತಾಡ್ಕೊಂಡು ಬಾ. ನಿನ್ನ ಗಂಡ ಆಫೀಸ್ಗೆ ಹೋಗಿದ್ದಂತಾನೆ ನಮ್ಮ ಆಫೀಸ್ಗೆ? ಹೌದು ಮಾಮ್, ಅವನು ಹೋಗಲ್ಲ ಅಂತಿದ್ದ, ನಮ್ಮ ಆಫೀಸ್ಗೆ ಹೋಗ್ತೀನಿ ಅಂತ ಬೈದು ಕಳಿಸಿದ್ದೀನಿ. ಹೌದು, ಅವನಿಗೂ ಕೊಬ್ಬೇನೆ. ಸರಿ ಮಾಮ್, ನಾನು ಎಲ್ಲಿಗೂ ಹೋಗಲ್ಲ, ರೆಸ್ಟ್ ಮಾಡ್ತೀನಿ, ತುಂಬ ಎಲ್ಲೂ ಸುತ್ತಾಡಲ್ಲ. ನಾಳೆ ಬೇಗನೆ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಬರೋಣ, ಓಕೆನಮ್ಮ? ನಾನಂತೂ ನನ್ನ ಬೇಬಿನ ಅವ್ರ ಗಂಡನ ಮನೆಗಂತೂ ಕಳ್ಸಲ್ಲ. ಅಷ್ಟು ಕೊಬ್ಬಿರ್ಬೇಡ ಅವ್ರ ಅತ್ತೆಗೆ. ನನ್ನ ಬೇಬಿನೇ ಕೇರ್ಲೆಸ್ ಆಗಿ ನೋಡ್ತಾಳ, ಮಗು ಆಗಿಲ್ಲ ಅನ್ನೋ ಕಾರಣಕ್ಕೆ. ತುಂಬ ಸ್ಪೆಷಲಿಸ್ಟ್ ಡಾಕ್ಟರ್ನ ಕರೆಸ್ತಿದ್ದೀನಿ. ಅವಳು ಯಾವಳ ಫ್ಯಾಮಿಲಿ ಡಾಕ್ಟರ್ ಅಂತ ಇಟ್ಕೊಂಡಿದ್ದೀವಿ, ಅವಳು ಮಕ್ಕಳಾಗೋದು ಲೇಟು ಅನ್ಲಂತೆ. ಅದಕ್ಕೆ ನಾಳೆ ಬೇರೆ ಡಾಕ್ಟರ್ ಕರ್ಸಿದ್ದೀನಿ, ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ. ಅವರೆಲ್ಲ ಚೆಕ್ ಮಾಡಿ ಕರೆಕ್ಟಾಗಿ ಹೇಳ್ತಾರೆ, ಎಲ್ಲನೂ ಸರಿ ಮಾಡ್ತಾರೆ. ಹಾಂ, ಹಾಗೆ ನೀವು ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಂಗನ್ಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಮಾಮ್, ಹಾಂ ಬಂದೆ ಬೇಬಿ, ಬಂದೆ ಬಂದೆ, ಬೇಗ ಮಾಮ್.